ಚಿಕ್ಕಪೇಟೆಯಲ್ಲಿ ಬಿಲ್ಡಿಂಗ್ ಒಳಗೆ ಕರೆದುಕೊಂಡು ಹೋದ ನೇಹ ಡಿಪ್ರೆಶನ್ಗೆ ಹೋದ ಆ ಘಟನೆ ಏನು? ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಗೊಂಬೆ ಪಾತ್ರದ ಮೂಲಕ ಜನಪ್ರಿಯತೆ ಪಡೆದಿರುವ ನೇಹಾ ಗೌಡ ಬಾಲ್ಯದಲ್ಲಿ ತಮ್ಮ ಮೇಲೆ ಆದ ದೌರ್ಜನ್ಯದ ಬಗ್ಗೆ ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಚಿಕ್ಕವಳಿದ್ದಾಗ ನಾನು ಮಾತಲ್ಲಿ ತುಂಬಾ ಸೈಲೆಂಟ್, ನಮ್ಮಕ್ಕ ತುಂಬಾ ಬಜಾರಿ, ನಾನು ತುಂಬಾ ಚೂಟಿಯಾಗಿದ್ದೆ. ನಾನು 4ನೇ ತರಗತಿ ಇದ್ದಾಗ ನನ್ನ ಮೇಲೆ ದೌರ್ಜನ್ಯ ನಡೆಯಿತು. ಅದಾದ ಮೇಲೆ ಫುಲ್ ಡಿಪ್ರೆಷನ್, ಫುಲ್ ಸಣ್ಣಗೆ ಆಗಿ ಹೋದೆ. ಅದಾದ ಮೇಲೆ ನಾನು ಯಾರ ಜೊತೆನೂ ಜಾಸ್ತಿ ಮಾತನಾಡ್ತಿರ್ಲಿಲ್ಲ. ನಿಜ ಹೇಳಬೇಕು ಅಂದ್ರೆ ನಾನು ಇದನ್ನು ಯಾರೊಂದಿಗೂ ಶೇರ್ ಮಾಡ್ಕೊಂಡಿರ್ಲಿಲ್ಲ. ನಾನು ನನ್ನ ಅಮ್ಮನ ಜೊತೆ ಹೇಳಿಕೊಂಡಿದ್ದೆ. ಎಷ್ಟೋ ವರ್ಷಗಳ ಆದ್ಮೇಲೆ ನಾನು ಇದನ್ನ ಯಾರ ಹತ್ತಿರವೂ ಸಹ ಹೇಳಿಕೊಳ್ಬಾರ್ದು, ಹೇಳಿಕೊಂಡರೆ ನನ್ನನ್ನು ನೋಡುವ ರೀತಿ ಬದಲಾಗುತ್ತೆ ಅಂತ ಅಂದ್ಕೊಂಡು ಯಾರ ಹತ್ತಿರನೂ ಸಹ ಹೇಳ್ಕೊಂಡಿರ್ಲಿಲ್ಲ. ಅಮ್ಮನೂ ಇವಳು ಯಾಕೆ ಇಷ್ಟು ಡಲ್ ಆಗಿರ್ತಾಳೆ ಅಂದ್ಕೊಳ್ತಿದ್ರು. ಕೆಲ ವರ್ಷದ ನಂತರ ಅಮ್ಮನಿಗೆ ಹೇಳಿಕೊಂಡೆ. ಅವರು ಕೂಡ ಶಾಕ್ ಆದ್ರು. ಅಮ್ಮ ಹೋಗಿ ಅಪ್ಪಂಗೆ ಹೇಳಿದ್ರು. ಆ ಸಮಯದಲ್ಲಿ ಅಪ್ಪ ಆ ಪರಿಸ್ಥಿತಿಯನ್ನ ನಿರ್ವಹಿಸಿದ ರೀತಿ ಚೆನ್ನಾಗಿತ್ತು. ಅದಾದ ಮೇಲೆ ಮತ್ತೆ ಕಮ್ಬ್ಯಾಕ್ ಆದೆ. ಬಾಲ್ಯದಲ್ಲಿ ನಾನು ಅಮ್ಮನ ಜೊತೆ ತುಂಬಾ ಕ್ಲೋಸ್, ನನಗೆ ಅವರು ಇರಲೇಬೇಕು. ಅವತ್ತು ಅಜ್ಜಿ ಮನೆಯಲ್ಲಿ ಮಲಗಿಸಿ ಅಜ್ಜಿಯನ್ನ ನೋಡಿಕೊಳ್ಳುವಂತೆ ಹೇಳಿ ಪಕ್ಕದಲ್ಲೇ ಇದ್ದ ಸಂಬಂಧಿಕರ ಮನೆಗೆ ಅಮ್ಮ ಹೋಗಿದ್ರು. ನಿದ್ದೆಯಿಂದ ಎದ್ದಾಗ ಅಮ್ಮ ಇರ್ಲಿಲ್ಲ, ಅಜ್ಜಿ ಹಾಲು ತರಲು ಹೋಗಿದ್ರು. ನಾನು ಪಕ್ಕದ ಬೀದಿಯಲ್ಲಿ ಅಲ್ವಾ ಅಂತ ಅಮ್ಮನನ್ನ ಹುಡುಕಿಕೊಂಡು ಹೊರಟೆ. ಆ ವೇಳೆ ದಾರಿಯಲ್ಲಿ ಯಾರೋ ಸಿಕ್ಕಿ ನಿಮ್ಮ ಅಪ್ಪ ನನಗೆ ಗೊತ್ತು ಅಂದ್ರು. ಅಪ್ಪ ವಾಚ್ ರಿಪೇರಿಗೆ ಕೊಟ್ಟಿದ್ದಾರೆ, ಅದು ರೆಡಿಯಾಗಿದೆ, ಅದನ್ನ ತೆಗೆದುಕೊಂಡು ಹೋಗು ಅಂತ ಹೇಳಿ ಕರೆದುಕೊಂಡು ಹೋದ್ರು. ಮೊದಲು ನಾನು ಅಪ್ಪ ಹೇಗೆ ಗೊತ್ತು ಅಂತ ಪ್ರಶ್ನೆ ಮಾಡಿದೆ. ಆಮೇಲೆ ಅಪ್ಪನ ಹೆಸರು ಹೇಳುತ್ತಿದ್ದಂತೆ ಅವರ ಜೊತೆ ಹೊರಟೆ. ಇದೆಲ್ಲ ನಡೆದಿದ್ದು ಚಿಕ್ಕಪೇಟೆಯಲ್ಲಿ. ಅವರು ನನ್ನ ಯಾವುದೋ ಬಿಲ್ಡಿಂಗ್ ಒಳಗೆ ಕರೆದುಕೊಂಡು ಹೋದ್ರು. ಬಳಿಕ ಅಸಭ್ಯವಾಗಿ ವರ್ತಿಸತೊಡಗಿದ್ರು. ಆಗ ನನಗೆ ಟೆನ್ಷನ್ ಆಯ್ತು. ಜೋರಾಗಿ ಕಿರ್ಚ್ಕೊಂಡೆ, ಅತ್ಕೊಂಡೆ, ಹಾಗೆ ಒಂದು ಬಾರಿಸ್ದೆ ಕೂಡ. ನೀನು ಅತ್ತರೆ ಕೊಂದೇ ಬಿಡ್ತೇನೆ ಅಂತ ಚಾಕು ತೆಗೆದ. ಅದನ್ನ ನೋಡಿ ಸುಮ್ಮನಾಗಿದ್ದೆ. ಕೊನೆಯಲ್ಲಿ ಯಾರೋ ಒಬ್ರು ಮಗು ಕರೆದುಕೊಂಡು ಅಲ್ಲಿಗೆ ಬಂದ್ರು. ಅವರನ್ನ ನೋಡಿ ಜೋರಾಗಿ ಅಳಲು ಶುರು ಮಾಡಿದೆ. ಕೊನೆಗೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದೆ. ಅಲ್ಲಿ ಒಬ್ಬರು ಹಾಸಿಗೆ ಅಂಗಡಿಯವರು ನನ್ನ ರಕ್ಷಣೆ ಮಾಡಿದ್ರು ಅಂತ ನೇಹಾ ಗೌಡ ಹೇಳ್ಕೊಂಡಿದ್ದಾರೆ.